ಇದು karnataka, ಇದು karnataka madam.
You help. Okay, so this is India. This is India.
karnataka ದಲ್ಲಿ Kannada main first, Kannada first madam, Kannada first. ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada.
ಮಾತಾಡೋದೇ ಇಲ್ವಾ? ಯಾಕೆ ಮಾತಾಡೋದಿಲ್ಲ? ಯಾಕೆ ಹಿಂದಿ ಮಾತಾಡ್ಬೇಕು? ಕನ್ನಡ ಮಾತಾಡ್ಬೇಕಲ್ಲ ಮೇಡಮ್. ಮೇಡಮ್ ನೀವು ವಿಡಿಯೋ ಮಾಡಿ ಪ್ಲೀಸ್ ಪ್ಲೀಸ್. ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, ಕನ್ನಡ
I will never speak Kannada. Never speak Kannada.
ಮಾತಾಡೋದೇ ಇಲ್ಲ. ಓಹೋ, ಸೂಪರ್ ಮೇಡಮ್, ಸೂಪರ್.
karnataka ಅಂದರೆ ಕನ್ನಡ ಮಾತಾಡಬೇಕಾ? ಇದು ಭಾರತ, ನಾನು ಮಾತಾಡೋದೇ ಹಿಂದಿ, ಕನ್ನಡ ಮಾತಾಡಲ್ಲ. ಏನಿವಾಗ ಯಾಕೆ ಕನ್ನಡ ಮಾತಾಡಲ್ಲ ಅನ್ನೋದನ್ನ ನಮ್ಮ ಚೇರ್ಮನ್ನ ಕೇಳು. ಹೀಗಂತ ನಾಲಿಗೆ ಹರಿಬಿಟ್ಟಿದ್ದಾರೆ SBI ಬ್ಯಾಂಕ್ನ ಲೇಡಿ ಮ್ಯಾನೇಜರ್. ಕನ್ನಡ ಮಾತಾಡಿ ಅಂತ ಕೇಳಿದ ಗ್ರಾಹಕನ ಮೇಲೆ ಈ ಮ್ಯಾನೇಜರ್ ದಿಮಾಕು ತೋರಿಸಿರುವಂಥದ್ದು. ಬೆಂಗಳೂರಿನ ಚಂದಾಪುರದ ಸೂರ್ಯ ಸಿಟಿ ಬ್ರಾಂಚ್ನಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಗ್ರಾಹಕರು ಹೀಗೆ ಬ್ಯಾಂಕಿಗೆ ಹೋಗಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಬ್ಯಾಂಕ್ನ ಮ್ಯಾನೇಜರ್ ಇಂಗ್ಲೀಷ್ನಲ್ಲಿ ವ್ಯವಹರಿಸಿದ್ದಾರೆ. ಆದರೆ ಗ್ರಾಹಕ ನನಗೆ ಇಂಗ್ಲೀಷ್ ಬರಲ್ಲ, ಕನ್ನಡದಲ್ಲಿ ಮಾತನಾಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಆ ಬ್ಯಾಂಕ್ನ ಲೇಡಿ ಮ್ಯಾನೇಜರ್ ಏನಿದ್ದಾರೆ, ಸೊ ನಾನು ಕನ್ನಡ ಮಾತಾಡಲ್ಲ, ನಾನು ಮಾತಾಡೋದೇ ಹಿಂದಿ, ಏನಿವಾಗ ಅನ್ನುವಂಥ ದಿಮಾಕಿನ ವರ್ತನೆಯನ್ನು ತೋರಿಸಿರುವಂಥದ್ದು. ಓಕೆ, ಅವರು ಹೊರಗಡೆಯಿಂದನೇ ಬಂದಿದ್ದಾರೆ ಅಂತ ಇಟ್ಕೊಳ್ಳೋಣ. ಆದರೆ ಅವರ ಹೇಳುವ ಕ್ರಮ ಇತ್ತಲ್ಲ, ಅದಾದರೂ ಒಂದು ರೀತಿಯಾಗಿ ಅಂದರೆ ಎಲ್ಲರೂ ಒಪ್ಪುವಂತೆ ಇರಬೇಕಾಗಿತ್ತು. ಸೌಜನ್ಯಯುತವಾಗಿ ಮಾತನಾಡಿದರೆ ಯಾರು ಕೂಡ ಪ್ರಶ್ನೆಯನ್ನು ಮಾಡ್ತಿರಲಿಲ್ಲ. ನಾನು ಕನ್ನಡ ಮಾತಾಡೋದಿಲ್ಲ, ಮಾತಾಡೋದೇ ಹಿಂದಿ ಅಂತ ಒಂದು ರೀತಿ ದಿಮಾಕಿನ ಉತ್ತರ ಕೊಡ್ತಾರೆ ಅಂತ ಹೇಳಿದರೆ, ಅವರು ಇಲ್ಲಿ ಯಾರ ಜೊತೆ ವ್ಯವಹಾರವನ್ನು ಮಾಡ್ತಿದ್ದಾರೆ, ಇಲ್ಲಿಯ ಗ್ರಾಹಕರು ಯಾರು, ಯಾವ ರಾಜ್ಯದಲ್ಲಿದ್ದಾರೆ ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಕನ್ನಡದ ಪ್ರಜೆಗಳೇ ಅಥವಾ ಕನ್ನಡದ ಯಾವ ಅಧಿಕಾರಿಗಳೇ ಹೊರ ರಾಜ್ಯದಲ್ಲಿ ಹೋಗಿ ಕನ್ನಡದಲ್ಲಿ ವ್ಯವಹರಿಸ್ತಾರೆ ಅಂತ ಹೇಳಿದರೆ, ಬಂಗ್ಲಾ ಭಾಷೆಗೂ ಇಂಗ್ಲೀಷ್ನಲ್ಲೂ ಅಥವಾ ಕೇರಳಕ್ಕೂ ಆಂಧ್ರಕ್ಕೂ ಈ ರೀತಿ ಬೇರೆ ಬೇರೆ ರಾಜ್ಯಗಳಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಇಲ್ಲ ನಾನು ಕನ್ನಡದನ್ನೇ ಮಾತಾಡೋದು ಅಂತ ಹೇಳೋಕ್ಕಾಗುತ್ತಾ? No chance. ಯಾಕಂತ ಹೇಳಿದರೆ ಅಲ್ಲಿಯ ಗ್ರಾಹಕರು ಯಾರು ಇರ್ತಾರೆ, ಅಲ್ಲಿಯ ರಾಜ್ಯದ ಯಾವ ಭಾಷೆ ಇರುತ್ತೆ ಆ ಭಾಷೆಗೆ ನಾವು ಹೊಂದಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಇಲ್ಲ ಅಟ್ಲೀಸ್ಟ್ ಇಲ್ಲ ನನಗೆ ಕನ್ನಡ ಬರಲ್ಲ, ಕಲಿತಾ ಇದ್ದೀನಿ, ಕಲಿತೀನಿ ಅನ್ನುವಂಥ ಒಂದು ಸೌಜನ್ಯಯುತವಾದ ಮಾತನ್ನು ಆಡಿದರೆ ಅಟ್ಲೀಸ್ಟ್ ಕನ್ನಡಿಗರು ಕೇಳ್ತಾರೆ. ಆದರೆ ಈ ಲೇಡಿ ಬ್ಯಾಂಕ್ ಮ್ಯಾನೇಜರ್ ಏನಿದ್ದಾರೆ, ಇವರ ವರ್ತನೆಯನ್ನು ಕೇಳಿದರೆ, ಇವಳ ಒಂದು ದಿಮಾಕಿನ ಪ್ರವೃತ್ತಿಯನ್ನು ನೋಡಿದರೆ ಖಂಡಿತವಾಗಿಯೂ ಕನ್ನಡದ ಬಗ್ಗೆ ಇರುವಂತಹ ತಾತ್ಸಾರದ ಮನೋಭಾವನೆ ತೋರುತ್ತೆ. ಇಂತಹ ಅಧಿಕಾರಿಗಳೇ, ಇಂಥವರೇ ಕನ್ನಡಿಗರನ್ನು ಕೆರಳಿಸೋದು. ನಾನು ಕನ್ನಡ ಮಾತಾಡೋದೇ ಇಲ್ಲ, ನಾನು ಮಾತಾಡೋದೇ ಹಿಂದಿ, ನಾನು ಕನ್ನಡ ಯಾಕೆ ಮಾತಾಡಲ್ಲ ಅನ್ನೋದನ್ನ ನಮ್ಮ ಚೇರ್ಮನ್ನ ಕೇಳುವಂಥ ಈ ಲೇಡಿ ಆಫೀಸರ್ ತುಂಬ ದಿಮಾಕಿನಿಂದ ಹೇಳ್ತಾರೆ ಅಂತ ಹೇಳಿದರೆ, ನಿಜಕ್ಕೂ ಕೂಡ ಇಂತಹ ಅಧಿಕಾರಿಗಳು ನಮಗೆ ಬೇಕಾ ಅನ್ನುವಂಥದ್ದನ್ನ ಸಂಬಂಧಪಟ್ಟ ಅವರ ಅಧಿಕಾರಿಗಳೇನಿದ್ದಾರೆ ಅವರು ನೋಡಬೇಕಾಗುತ್ತೆ. ಯಾಕಂತ ಹೇಳಿದರೆ ಅವರು ಇಲ್ಲಿ ವ್ಯವಹಾರವನ್ನು ಮಾಡುವಂಥದ್ದು, ಇಲ್ಲಿ ಒಂದು ಸಂಬಂಧವನ್ನು ಇಟ್ಕೊಳ್ಬೇಕಾಗಿದ್ದು ಇಲ್ಲಿಯ ಕನ್ನಡಿಗರ ಜೊತೆ. ಆದರೆ ಕನ್ನಡಿಗರ ಜೊತೆಯೇ ಈ ರೀತಿಯಾಗಿ ದಿಮಾಕಿನ ವರ್ತನೆಯನ್ನು ತೋರಿಸ್ತಾರೆ ಅಂತ ಹೇಳಿದರೆ ಖಂಡಿತವಾಗಿಯೂ ಇದು ಸರಿಯಾದ ಕ್ರಮವಲ್ಲ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ಕನ್ನಡಿಗರು ಕೊಟ್ಟೇ ಕೊಡ್ತಾರೆ. ಯಾಕಂತ ಹೇಳಿದರೆ ಎಲ್ರಿಗೂ ಅವರು ಇತ್ತೀಚೆಗೆ ಬಂದಿದ್ದಾರೆ ಅಥವಾ ಬಂದು ತುಂಬ ವರ್ಷ ಆಗಿದೆ ಗೊತ್ತಿಲ್ಲ, ಆದರೆ ಅವರು ಮಾತನಾಡುವಂಥ ದಾಟಿ, ವ್ಯವಹರಿಸುವಂಥ ದಾಟಿ ಇದೆಯಲ್ಲ, ಇದನ್ನು ಯಾರೂ ಕೂಡ ಒಪ್ಪುವಂಥದ್ದಲ್ಲ. ಆ ರೀತಿಯಾಗಿ ನಾನು ಕನ್ನಡ ಮಾತಾಡಲ್ಲ, ನಾನು ಮಾತಾಡೋದೇ ಹಿಂದಿ ಅಂತ ದಿಮಾಕಿನಿಂದ ವರ್ತನೆಯನ್ನು ತೋರಿಸ್ತಾರೆ ಅಂತ ಹೇಳಿದರೆ ಖಂಡಿತವಾಗಿಯೂ ಕೂಡ ಇಂತಹ ಅಧಿಕಾರಿಗಳ ಅವಶ್ಯಕತೆ ನಮಗೆ ಇಲ್ಲ. ನಾವು ಕನ್ನಡಿಗರು, ನಮಗೆ ಬೇರೆ ಭಾಷೆಯ ಅಗತ್ಯವಿದೆ, ತಿಳಿಬೇಕು. ಆದರೆ ಈ ರೀತಿಯಾಗಿ ನಾನು ಕನ್ನಡನೇ ಮಾತನಾಡಲ್ಲ ಹಾಗೆ ಹೀಗೆ ಅಂತ ಹೇಳ್ಕೊಂಡು ದಿಮಾಕಿನ ವರ್ತನೆಯನ್ನು ತೋರಿಸ್ತಾರೆ ಅಂತ ಹೇಳಿದರೆ ಅವರ ಅವಶ್ಯಕತೆ ಕೂಡ ನಮಗೆ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು. ಇಂತಹ ಉಡಾಫೆ ತೋರಿಸುವಂತಹ, ಉಡಾಫೆ ವರ್ತನೆಯನ್ನು ತೋರಿಸುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಅಟ್ಲೀಸ್ಟ್ ಕನ್ನಡ ಮಾತಾಡೋಕ್ಕೆ ಬರಲಿಲ್ಲ ಅನ್ನುವಂಥ ಸಂದರ್ಭ ಇದ್ದರೂ ಕೂಡ ಅದನ್ನು ಹೇಳುವ ಕ್ರಮ ಇರುತ್ತಲ್ಲ, ಅದು ಎಲ್ಲರೂ ಒಪ್ಪುವಂತಿರಬೇಕು. ಈ ರೀತಿಯಾಗಿ ದಿಮಾಕಿನಿಂದ ಮಾತನಾಡಿದರೆ ಖಂಡಿತವಾಗಿಯೂ ಕನ್ನಡಿಗರು ನಿಮಗೆ ಸರಿಯಾದಂಥ ಒಂದು ಪಾಠವನ್ನು ಕಲಿಸ್ತಾರೆ. ಯಾಕಂತೇಳಿದರೆ ನಿಮ್ಮ ವ್ಯವಹಾರ ಇರುವಂಥದ್ದು ಕನ್ನಡಿಗರ ಜೊತೆಯಲ್ಲಿ, ಇದರ ಒಂದು ಪ್ರಜ್ಞೆ ನಿಮಗೆ ಇರಬೇಕು.
ಒಂದ್ ನಿಮಿಷ ರಾಮ, ಇದು karnataka, ಇದು Karnataka madam.
One second. You have not given me employment. You have, okay, so this is India. This is India.
India ಆದ್ರೆ ಈ karnatakaದಲ್ಲಿ Kannada main first, Kannada first madam, Kannada first.
This is India. I will not speak Kannada.
ಈಗ ನೀವೇನ್ ಮಾತಾಡ್ತಾ ಇದ್ರ ತುಂಬಾ ಒಳ್ಳೇದು.
I will not speak Kannada for sure.
ಮಾತಾಡೋದೇ ಇಲ್ವಾ?
No.
ಯಾಕೆ ಮಾತಾಡೋದಿಲ್ಲ?
Hindi.
ಯಾಕೆ ಹಿಂದಿ ಮಾತಾಡ್ಬೇಕು?
Hindi.
Kannada ಮಾತಾಡ್ಬೇಕಲ್ಲ madam.
Hindi. You just talk to my SBI.
Kannada madam, madam ಇದು karnataka, ಇದು karnataka Madam.
You just talk to my SBI chairman.
Chairman ಮಾತಾಡಂಗಿಲ್ಲ, ಇದು RBI rule ಇದೆ. ಆ ಸ್ಟೇಟ್ಗಳಲ್ಲಿ ಆ ಭಾಷೆ ಮಾತಾಡಬೇಕು. ನೀವು ಮ್ಯಾನೇಜರ್ ಆದ್ರೆ ಯಾಕೆ ಮಾತಾಡಬಾರ್ದಾ sir?
I will not speak Kannada.
ದಯವಿಟ್ಟು ಮಾತಾಡಬೇಡಿ ಮೇಡಮ್.
ಸರ್, ನಮ್ ಜೊತೆಲಿ ಅವ್ರು
ಒಂದ್ ನಿಮಿಷ.
I will not speak Kannada.
ಕನ್ನಡನೇ ಬರಲ್ಲ?
I will not speak Kannada.
ಸುಳ್ಳು ಹೇಳೋದು.
ಇರಿ ಇರಿ ಸರ್, ಮಾತಾಡಿ ಮೇಡಮ್.
I will not speak.
ನೀವು ಮಾತಾಡಲ್ಲ ಮೇಡಮ್?
I don't know.
Super. ನೀವು ಬ್ಯಾಂಕ್ಗೆ ನೋಡಿ ನೋಡಿ ವೀಕ್ಷಕರೇ, ಇದು SBI bank ಚಂದಾಪುರದಲ್ಲಿರುವ SBI Surya city back side ಅಲ್ಲಿ. ದಯವಿಟ್ಟು ನೀವು ಇದನ್ನ ಎಲ್ಲರೂ ಎಚ್ಚೆತ್ಕೊಳ್ಳೋಣ. ಕನ್ನಡ ವ್ಯಕ್ತಿಗಳು, ಕನ್ನಡ ನಾವು ಏನಿದ್ರು ಕನ್ನಡಿಗರು, ನಾವು ಒಂದಾಗ್ಲೇಬೇಕು. SBI ಬ್ಯಾಂಕ್ಗೆ ನಾವು ಬುದ್ಧಿ ಕಲ್ಸೋಣ. ಆಯ್ತು, ನೋಡೋಣ ಮೇಡಮ್. ಪ್ಲೀಸ್ ನೀವು ಎಂಟ್ರಿ, ನೀವು ವಿಡಿಯೋ ಮಾಡ್ಕೊಳ್ಳಿ ಮೇಡಮ್, ನೀವು ವಿಡಿಯೋ ಮಾಡ್ಕೊಳ್ಳಿ ಪ್ಲೀಸ್ ಪ್ಲೀಸ್.
Okay, fine.
ಆಯ್ತು, ನೀವು ಹಿಂದಿ ಕನ್ನಡ ಮಾತಾಡಲ್ಲ ಅಂದ್ರಲ್ಲ, Kannada ಮಾತಾಡೋದೇ ಇಲ್ಲ.
Okay, I don't know and I will never speak Kannada.
ಓಹೋ, ಸೂಪರ್ ಮೇಡಮ್, ಸೂಪರ್.
ನೋಡಿ ವೀಕ್ಷಕರೇ, ಇದು ಮೇಡಮ್ ಮ್ಯಾನೇಜರ್ ಅವರು ಹೇಳಿದ್ದು ಕನ್ನಡ ನಾನು ಮಾತಾಡೋದೇ ಇಲ್ಲ ಅಂತ. ತುಂಬಾ ಉತ್ತಮ ಬಿಡಿ, ಸೂಪರ್ ಕನ್ನಡ
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ, ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.